ಸ್ನೇಹಿತರೆ ನಮಸ್ತೆ. ಸೊ ಕೆ ಎ ಈವರೆಗೂ ನಡೆಸಿರ್ತಕ್ಕಂತಹ ವಿವಿಧ ಪರೀಕ್ಷೆಗಳಿಂದ ಆಯ್ದ ಸಂವಿಧಾನದ ಪ್ರಶ್ನೆಗಳನ್ನು ನಾವು ಆಲ್ರೆಡಿ ಚರ್ಚೆ ಮಾಡ್ತಿದ್ವಿ. ಸೊ ಆಲ್ರೆಡಿ ನಾವು ಎರಡು ಸರಣಿಯನ್ನು ಕಂಪ್ಲೀಟ್ ಕೂಡ ಮಾಡಿದ್ವಿ. ಇದು ಮೂರನೇ ಸರಣಿ ಆಗ್ತದೆ. ಸೊ ಅವ್ನು ಯಾರಾದರೂ ಕೂಡ ವಿಡಿಯೋ ನೋಡಿಲ್ಲ ಅಂತಂದರೆ ನೋಡಿ. ಸೊ ನಿಮಗೆ ಒಂದು ಉಪಯುಕ್ತವಾದಂತಹ ಮಾಹಿತಿಯಲ್ಲಿ ಲಭ್ಯವಾಗ್ತಾ ಹೋಗ್ತದೆ ಸ್ನೇಹಿತರೆ. ಸೊ ಹಾಗಾದರೆ ಇಂದಿನ ಪ್ರಶ್ನೆಗಳನ್ನು ನಾವು ಈ ದಿನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನಾವಿಲ್ಲಿ ನೋಡೋಕ್ಕಿಂತ ಮುಂಚಿತವಾಗಿ ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂತಹ ಹದಿನೈದು ಸೊ ಮಹಿಳೆಯರ ಕುರಿತು ನಾವಿಲ್ಲಿ ನೋಡ್ತಾ ಹೋಗೋಣ. ಸೊ ಅಮ್ಮು ಸ್ವಾಮಿನಾಥನ್ ಅಂತಕ್ಕಂಥವ್ರಾಗಿರ್ಬೋದು, ಅದೇ ರೀತಿ ದಾಕ್ಷಾಯಣಿ ವೇಲಾಯುಧನ್ ಅಂಥೇಳಿ, ಅದೇ ರೀತಿ ಬೇಗಂ ರಸೂಲ್ ಅಂತಕ್ಕಂಥವ್ರು, ಅದೇ ರೀತಿ ದುರ್ಗಾಬಾಯಿ ದೇಶ್ಮುಖ್, ಹಂಸ ಜೀವರಾಜ್ ಮೆಹ್ತಾ ಅಂತಕ್ಕಂಥವ್ರು, ಕಮಲಾ ಚೌಧರಿ, ಲೀಲಾ ರಾಯ್, ಅದೇ ರೀತಿ ಮಾಲತಿ ಚೌಧರಿ, ಪೂರ್ಣಿಮಾ ಬ್ಯಾನರ್ಜಿ, ರಾಜಕುಮಾರಿ ಅಮೃತ್ ಕೌರ್, ಅದೇ ರೀತಿ ರೇಣುಕಾ ರೇ ಅಂತಕ್ಕಂಥವ್ರು. ಸೊ ಮುಂದುವರೆದು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸರೋಜಿನಿ ನಾಯ್ಡು, ಸುಚೇತಾ ಕೃಪಲಾನಿ, ನೆಕ್ಸ್ಟು ವಿಜಯಲಕ್ಷ್ಮಿ ಪಂಡಿತ್, ಅನ್ನಿ ಮಸ್ಕರೇನ್ ಅಂತಕ್ಕಂತಹ ಪ್ರಮುಖ ಹದಿನೈದು ಜನ ಮಹಿಳೆಯರು ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿರ್ತಾರೆ. ಸೊ ಅದೇ ರೀತಿಯಾಗಿ ಮುಂದುವರೆದು ನಾವು ನೋಡ್ತಾ ಬಂದಾಗ ಸಂತಾನೋತ್ಪತ್ತಿ ಆಯ್ಕೆಗಳನ್ನು ಮಾಡುವ ಮಹಿಳೆಯರ ಯಾವ ಹಕ್ಕಿನ ಒಂದು ಆಯಾಮವಾಗಿದೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಇದು ಜೀವಿಸುವ ಮತ್ತು ವ್ಯಕ್ತಿ ಸ್ವತಂತ್ರದ ಹಕ್ಕನ್ನು ಇಲ್ಲಿ ತಿಳಿಸ್ತಾ ಹೋಗ್ತದೆ. ಸೊ ಅದೇ ರೀತಿಯಾಗಿ ಕೋ ವಾರೆಂಟ್ ರಿಟ್ಟಿಗೆ ಸಂಬಂಧಿಸಿದಂತಹ ಆಯ್ಕೆಗಳನ್ನಿಲ್ಲಿ ನಾವು ನೋಡ್ತಾ ಬಂದಾಗ ಒಬ್ಬ ವ್ಯಕ್ತಿ ಅಥವಾ ಸಾರ್ವಜನಿಕ ಕಚೇರಿಯ ಹಕ್ಕುಗಳ ಕಾನೂನು ಪದ್ಧತಿಯನ್ನು ವಿಚಾರಣೆ ಮಾಡಲು ಈ ರಿಟ್ಟನ್ನು ನೀಡಲಾಗುತ್ತದೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಒಬ್ಬ ವ್ಯಕ್ತಿ ಅಥವಾ ಒಂದು ಸಾರ್ವಜನಿಕ ಕಚೇರಿಯ ಹಕ್ಕುಗಳನ್ನು ಸೊ ವಿಚಾರಣೆ ಮಾಡಲು ನೀಡ್ತಕ್ಕಂತಹ ಒಂದು ರಿಟ್ ಯಾವುದು ಅಂತಂದರೆ ಕೋ ವಾರೆಂಟ್ ಅಂಥೇಳಿ. ಸೊ ನಾವು ಕಳೆದ ಒಂದು ತರಗತಿಯಲ್ಲಿ ಸೊ ಐದು ರಿಟ್ಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ನೋಡಿದ್ವಿ. ಸೊ ಅದರ ಒಂದು ಭಾಗವನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಮುಂದೆ ನೋಡ್ತಾ ಹೋಗಿ, ಕಚೇರಿಯು ಸಾರ್ವಜನಿಕ ಕಚೇರಿಯಾಗಿರಬೇಕು ಮತ್ತು ಅದನ್ನು ಶಾಸನದಿಂದ ಅಥವಾ ಸಂವಿಧಾನದ ಮೂಲಕ ರಚಿಸಿರಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಒಂದು ಸಾರ್ವಜನಿಕ ಕಚೇರಿಯಾಗಿರಬೇಕು ಮತ್ತು ಅದು ಸಂವಿಧಾನದ ಮುಖಾಂತರ ಅಥವಾ ಒಂದು ಶಾಸನದ ಮುಖಾಂತರವಾಗಿ ರಚನೆ ಆಗಿರಬೇಕು. ಹಾಗಿರುವಾಗ ಕೋ ವಾರೆಂಟ್ ರಿಟ್ಟನ್ನು ಹೊರಡಿಸೋಕೆ ಸಾಧ್ಯ ಆಗ್ತದೆ. ಅದೇ ರೀತಿಯಾಗಿ ಇದು ಒಬ್ಬ ವ್ಯಕ್ತಿ ಅಥವಾ ಅಧಿಕಾರಿಯನ್ನು ಇವು ಅವರು ಅರ್ಹತೆ ಹೊಂದಿರದ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವುದನ್ನು ನಿರ್ಬಂಧಿಸುತ್ತದೆ ಅಂಥೇಳಿ ಹೇಳ್ತಾ ಇದ್ದಾರೆ. ಸೊ ಅರ್ಹತೆಯನ್ನು ಹೊಂದಿರದೇ ಇರತಕ್ಕಂತಹ ವ್ಯಕ್ತಿ ಅಥವಾ ಅಧಿಕಾರಿಯನ್ನು ಸೊ ಅವರ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವುದನ್ನು ನಿರ್ಬಂಧ ಹೇರ್ತಕ್ಕಂತಹ ಒಂದು ರಿಟ್ ಯಾವುದು ಅಂತಂದರೆ ಸೊ ಕೋ ವಾರೆಂಟ್ ಅಂತಕ್ಕಂಥದ್ದು. ಇದನ್ನು ತಮಗೆ ಗೊತ್ತಿರಲಿ ಸ್ನೇಹಿತರೆ.
ಸೊ ನಾವಿಲ್ಲಿ ಮುಂದುವರೆದು ನೋಡ್ತಾ ಬಂದಾಗ ಪ್ರಮುಖವಾದಂತಹ ಕೆಲವೊಂದಿಷ್ಟು ಕೇಸ್ಗಳ ಬಗ್ಗೆ ಇಲ್ಲಿ ನೋಡ್ತಾ ಹೋಗೋಣ. ಸೊ ಇವೆಲ್ಲವೂ ಕೂಡ ಆಲ್ರೆಡಿ ಪ್ರಶ್ನೆ ಆಗಿರ್ತಕ್ಕಂಥದ್ದೇ. ಸೊ ನ್ಯಾಯಮೂರ್ತಿ ಕೆ ಎಸ್ ಪುಟ್ಟಸ್ವಾಮಿ ಮತ್ತು ಇತರರ ವಿರುದ್ಧ ಯೂನಿಯನ್ ಆಫ್ ಇಂಡಿಯಾ, ಸೊ ಈ ಕೇಸು ಖಾಸಗಿತನದ ಹಕ್ಕನ್ನು ಮೂಲಭೂತ ಹಕ್ಕು ಎಂದು ರಕ್ಷಿಸಲಾಗಿದೆ ಅಂಥೇಳಿ ಈ ಒಂದು ಕೇಸ್ನಲ್ಲಿ ಉಲ್ಲೇಖ ಕೊಡ್ತಾ ಹೋಗ್ತಾರೆ. ಅಂದರೆ ಖಾಸಗಿತನದ ಹಕ್ಕನ್ನು ಮೂಲಭೂತ ಹಕ್ಕು ಎಂದು ರಕ್ಷಿಸಲಾಗಿರುವ ಒಂದು ಕೇಸ್ ಯಾವುದು ಅಂತಂದರೆ ಸೊ ನ್ಯಾಯಮೂರ್ತಿ ಕೆ ಎಸ್ ಪುಟ್ಟಸ್ವಾಮಿ ಮತ್ತು ಇತರರ ವಿರುದ್ಧ ಯೂನಿಯನ್ ಆಫ್ ಇಂಡಿಯಾ ಅಂತಕ್ಕಂಥ ತಮಗೆ ಗೊತ್ತಿರಲಿ ಸ್ನೇಹಿತರೆ. ಸೊ ಅದೇ ರೀತಿ ಜೋಸೆಫ್ ಶೈನ್ ವಿರುದ್ಧ ಯೂನಿಯನ್ ಆಫ್ ಇಂಡಿಯಾ, ಸೊ ಇದು ವ್ಯಭಿಚಾರ ಒಂದು ಅಪರಾಧ ಅಲ್ಲ ಅಂಥೇಳಿ ತಿಳಿಸಿರ್ತಕ್ಕಂತಹ ಒಂದು ಕೇಸ್ ಯಾವುದು ಅಂತಂದರೆ ಸೊ ಜೋಸೆಫ್ ಶೈನ್ ವಿರುದ್ಧದ ಯೂನಿಯನ್ ಆಫ್ ಇಂಡಿಯಾ ಕೇಸ್ನಲ್ಲಿ ಸೊ ವ್ಯಭಿಚಾರ ಅಂತಕ್ಕಂಥದ್ದು ಒಂದು ಅಪರಾಧವಲ್ಲ ಅಂಥೇಳಿ ಉಲ್ಲೇಖವನ್ನು ಕೊಡ್ತಾರೆ. Next Indian Young Lawyers Association ಮತ್ತು ಇತರರು ವಿರುದ್ಧ ಸ್ಟೇಟ್ ಆಫ್ ಕೇರಳ ಮತ್ತು ಇತರರು ಹಾಕಿರ್ತಕ್ಕಂತಹ ಕೇಸ್ ಬಂದ್ಬಿಟ್ಟು ಸೊ ಶಬರಿಮಲೆ ದೇವಸ್ಥಾನದ ಪ್ರವೇಶದ ಕುರಿತು ಈ ಒಂದು ಯಂಗ್ ಇಂಡಿಯನ್ ಲಾಯರ್ಸ್ ಅಂತಕ್ಕಂತಹ ಅಸೋಸಿಯೇಷನ್ ಮೇಲೆ ಅಸೋಸಿಯೇಷನ್ಗೆ ಸಂಬಂಧಪಟ್ಟಂತಹ ಕೇಸು ಇದಾಗಿರ್ತದೆ. ಸೊ ಇದು ಶಬರಿಮಲೆ ದೇವಸ್ಥಾನದ ಪ್ರವೇಶವನ್ನು ಕುರಿತು ಈ ಒಂದು ಕೇಸ್ನಲ್ಲಿ ಚರ್ಚೆ ಮಾಡ್ತಾರೆ. ಸೊ ತಮಗೆ ಗೊತ್ತಿರಲಿ ಸ್ನೇಹಿತರೆ. ಸೊ ಹಾಗೆಯೇ ಬಂದ್ಬಿಟ್ಟು ನವತೇಜ್ ಜೋಹರ ವಿರುದ್ಧ ಯೂನಿಯನ್ ಆಫ್ ಇಂಡಿಯಾ ಅಂತಕ್ಕಂಥದ್ದು. ಸೊ ಇದು ಬಂದ್ಬಿಟ್ಟು ಭಾರತದ ದಂಡ ಸಂಹಿತೆಯ ಕಲಂ ಮುನ್ನೂರ ಇಪ್ಪತ್ತೇಳರ ಎಪ್ಪತ್ತೇಳರ ಒಂದು ಸಾಂವಿಧಾನಿಕತೆ. ಸೊ ಮುನ್ನೂರ ಎಪ್ಪತ್ತ ಏಳರ ಒಂದು ಸಾಂವಿಧಾನಿಕತೆಯ ಬಗ್ಗೆ ಯಾವ ಒಂದು ಕೇಸ್ನಲ್ಲಿ ಉಲ್ಲೇಖ ಇದೆ ಅಂತಂದರೆ ಸೊ ನವತೇಜ್ ಜೋಹರ್ ವಿರುದ್ಧದ ಯೂನಿಯನ್ ಆಫ್ ಇಂಡಿಯಾ ಒಂದು ಕೇಸ್ನಲ್ಲಿ ಈ ಒಂದು ಭಾರತ ದಂಡ ಸಮಿತಿಯ ಕಲಂ ಮುನ್ನೂರ ಎಪ್ಪತ್ತೇಳರ ಬಗ್ಗೆ ಸೊ ಉಲ್ಲೇಖ ಇರ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸ್ಬೋದು ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಹಣದ ಮಸೂದೆಯು ಲೋಕಸಭೆಯಲ್ಲಿ ಮಾತ್ರ ಹುಟ್ಟುತ್ತದೆ, ಆದರೆ ಯಾವ ಒಂದು ಆರ್ಟಿಕಲ್ ಅಡಿಯಲ್ಲಿ ಭಾರತದ ರಾಷ್ಟ್ರಪತಿಗಳ ಶಿಫಾರಸಿನ ಮೇರೆಗೆ ಇದನ್ನು ರಾಜ್ಯಸಭೆಗೆ ಪರಿಚಯಿಸಬಹುದು ಅಥವಾ ವರ್ಗಾಯಿಸಬಹುದು? ಯಾವ ಒಂದು ಆರ್ಟಿಕಲ್ ಮುಖಾಂತರವಾಗಿ ಸೊ ಲೋಕಸಭೆಯಲ್ಲಿ ಇರ್ತಕ್ಕಂತಹ ಒಂದು ಹಣದ ಮಸೂದೆಯನ್ನು ಭಾರತದ ರಾಷ್ಟ್ರಪತಿಗಳ ಶಿಫಾರಸಿನ ಮೇರೆಗೆ ಸೊ ರಾಜ್ಯಸಭೆಗೆ ಪರಿಚಯ ಮಾಡ್ಬೋದು ಅಂತ ಕೇಳಿದರೆ ಸೊ ನೂರ ಹದಿನೇಳು ಒಂದನೇ ಭಾಗದಲ್ಲಿ ಸಂವಿಧಾನದ ವಿಧಿ ನೂರ ಹದಿನೇಳು ಒಂದರಲ್ಲಿ ಸೊ ಇದರ ಬಗ್ಗೆ ಹಣದ ಮಸೂದೆಯ ಬಗ್ಗೆ ಸೊ ಭಾರತದ ರಾಷ್ಟ್ರಪತಿಗಳ ಶಿಫಾರಸಿನ ಮೇರೆಗೆ ಇದನ್ನು ರಾಜ್ಯಸಭೆಗೆ ಪರಿಚಯಿಸಬಹುದು ಅಥವಾ ಕಳುಹಿಸಿ ಕೊಡಬಹುದು ಅಂಥೇಳಿ ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಒನ್ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಭಾರತ ಸಂವಿಧಾನದ ಪ್ರಸ್ತಾವನೆಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಅವುಗಳನ್ನು ಗಮನಿಸ್ತಾ ಹೋಗಿ ಸ್ನೇಹಿತರೆ. ಕೇಶವಾನಂದ್ ಭಾರತಿ ವಿರುದ್ಧದ ಕೇರಳ ರಾಜ್ಯ ಪ್ರಕರಣದಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಸೊ ಭಾರತದ ಸಂವಿಧಾನದ ಪ್ರಸ್ತಾವನೆಯು ಸಂವಿಧಾನದ ಭಾಗವೇ ಆಗಿದೆ ಅಂಥೇಳಿ ಹೇಳ್ತದೆ. ಸೊ ಅಂದರೆ ಕೇಶವಾನಂದ್ ಭಾರತಿ ಒಂದು ಕೇಸಲ್ಲಿ ಸಂವಿಧಾನದ ಭಾಗ ಯಾವುದು? ಪೀಠಿಕೆ ಅಂತಕ್ಕಂಥದ್ದು ಸಂವಿಧಾನದ ಭಾಗ ಅಂತೇಳಿ ಉಲ್ಲೇಖವನ್ನು ಕೊಡ್ತದೆ. ಭಾರತದ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿ ಕಾಯ್ದೆ ಸೊ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಆಗ್ತದೆ. ಈ ಒಂದು ತಿದ್ದುಪಡಿಯ ಅಡಿಯಲ್ಲಿ ಸಮಾಜವಾದಿ ಮತ್ತು ಜಾತ್ಯತೀತ ಇನ್ನೊಂದು ಪದವಾಗಿರ್ತಕ್ಕಂಥ ಐಕ್ಯತೆ ಎಂಬ ಮೂರು ಪದಗಳನ್ನ ಏನು ಮಾಡ್ತಾರೆ? ಸೊ ನಲವತ್ತೆರಡನೇ ತಿದ್ದುಪಡಿಯ ಮುಖಾಂತರವಾಗಿ ಸಂವಿಧಾನಕ್ಕೆ ಸೇರ್ಪಡೆಯನ್ನು ಮಾಡಿದ್ದಾರೆ. ಅತಿ ಹೆಚ್ಚು ಬಾರಿ ತಿದ್ದುಪಡಿಯಾದಂತಹ ಒಂದು ಸಂವಿಧಾನ ಸಂವಿಧಾನದ ತಿದ್ದುಪಡಿ ಯಾವುದು ಅಂತಂದರೆ ಸೊ ನಲವತ್ತೆರಡನೇ ತಿದ್ದುಪಡಿ. ಸೊ ಇದು ತಮಗೆ ಗೊತ್ತಿರಲಿ ಸ್ನೇಹಿತರೆ, ಇದನ್ನು ಮಿನಿ ಸಂವಿಧಾನ ಅಂತ ಕೂಡ ಕರೀತಾರೆ. ಸಂವಿಧಾನದ ಅಧಿಕಾರದ ಮೂಲವು ಭಾರತದ ಜನರಲ್ಲಿದೆ. ಸೊ ಸಂವಿಧಾನದ ಅಧಿಕಾರದ ಮೂಲವು ಯಾರಲ್ಲಿದೆ ಅಂತಂದರೆ ಸೊ ಜನರಲ್ಲಿ ಎಂದು ಸಂವಿಧಾನದ ಪ್ರಸ್ತಾವನೆಗೆ ಸೂಚಿಸುತ್ತದೆ ಅಂಥೇಳಿ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ. So next one, cabinet mission ಯೋಜನೆ ಸಾವಿರದ ಒಂಬೈನೂರ ನಲವತ್ತಾರರ ಅಡಿಯಲ್ಲಿ ಸಂವಿಧಾನದ ಸಭೆಗೆ ಮೊದಲ ಬಾರಿಗೆ ಚುನಾವಣೆಗಳು ನಡೆದವು. ಸೊ ಮೊದಲ ಬಾರಿಗೆ ಚುನಾವಣೆಗಳು ಏನು ನಡೀತಾವಲ್ಲ ಅವು ಕ್ಯಾಬಿನೆಟ್ ಮಿಷನ್ ಯೋಜನೆ ಸಾವಿರದ ಒಂಬೈನೂರ ನಲವತ್ತಾರರ ಒಂದು ನಿರ್ದೇಶನದ ಅಡಿಯಲ್ಲಿ ಸೊ ಈ ಚುನಾವಣೆಗಳು ನಡೆದವು ಅಂತೇಳಿ ನಮಗೆ ಗೊತ್ತಿರಬೇಕಾಗ್ತದೆ. ಅದೇ ರೀತಿ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಯಾವ ಪ್ರಕರಣದಲ್ಲಿ ಅನುಚ್ಛೇದ ಮೂರ್ನೂರ ಐವತ್ತಾರರ ದುರ್ಬಳಕೆಯನ್ನು ತಡೆಯಲು ಪ್ರಯತ್ನಿಸಿತ್ತು ಅಂತೇಳಿ ಕೇಳಿದ್ದಾರೆ. ಸೊ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಯಾವ ಪ್ರಕರಣದಲ್ಲಿ ಅನುಚ್ಛೇದ ಮುನ್ನೂರ ಐವತ್ತಾರರ ದುರ್ಬಳಕೆಯನ್ನು ತಡೆಯಲು ಪ್ರಯತ್ನಿಸಿತ್ತು ಅಂತಂದರೆ ಎಸ್ ಆರ್ ಬೊಮ್ಮಾಯಿ ವಿರುದ್ಧದ ಯೂನಿಯನ್ ಆಫ್ ಇಂಡಿಯಾ ಕೇಸಲ್ಲಿ ಒಂದು ಈ ಸರ್ವೋಚ್ಚ ನ್ಯಾಯಾಲಯ ಅಂತಕ್ಕಂಥದ್ದು ಮಧ್ಯಪ್ರವೇಶಿಸಿ ಸೊ ಮುನ್ನೂರ ಐವತ್ತಾರು ದುರ್ಬಳಕೆ ಆಗಬಾರ್ದು ಅಂತೇಳಿ ತಡೆ ಹಿಡಿತದೆ, ಅದು ಎಸ್ ಆರ್ ಬೊಮ್ಮಾಯಿ ಪ್ರಕರಣದಲ್ಲಿ. ನೆಕ್ಸ್ಟು, ಭಾರತ ಸಂವಿಧಾನದ ಯಾವ ವಿಧಿಯು ಗ್ರಾಮ ಪಂಚಾಯಿತಿ ವ್ಯವಸ್ಥೆಯನ್ನು ಸ್ಥಳೀಯ ಆಡಳಿತದ ವ್ಯವಸ್ಥೆಗಾಗಿ ರೂಪಿಸಲು ನಿರ್ದೇಶಿಸುತ್ತದೆ ಅಂತಂದರೆ ಸೊ ವಿಧಿ ನಲವತ್ತು. ಸೊ ವಿಧಿ ನಲವತ್ತು ಬಂತು ಅಂತಂದರೆ ಸೊ ಅದು ಗ್ರಾಮ ಪಂಚಾಯತಿಗೆ ಸಂಬಂಧಪಡ್ತದೆ. ಅದೇ ರೀತಿಯಾಗಿ ಗ್ರಾಮ ಅಥವಾ ಒಂದು ಸ್ಥಳೀಯ ಆಡಳಿತಕ್ಕೆ ಬಹಳ ಒತ್ತು ಕೊಡ್ತಾ ಹೋಗ್ತದೆ. ಇದನ್ನು ತಾವು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟು, ಲೋಕಸೇವಾ ಆಯೋಗವನ್ನು ಭಾರತದಲ್ಲಿ ಮೊದಲ ಬಾರಿಗೆ ಯಾವ ಕಾಯ್ದೆಯ ಮೂಲಕ ಸ್ಥಾಪಿಸಲಾಯಿತು ಅಂತೇಳಿ ಕೇಳಿದ್ದಾರೆ. ಸೊ ಲೋಕಸೇವಾ ಆಯೋಗವನ್ನು ಸಾವಿರದ ಒಂಬೈನೂರ ಹತ್ತೊಂಬತ್ತರ ಭಾರತ ಸರ್ಕಾರ ಕಾಯ್ದೆ ಸೊ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಅಡಿಯಲ್ಲಿ ಮೊದಲ ಬಾರಿಗೆ ಸ್ಥಾಪನೆ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗ ಗಮನಿಸ್ಬೋದು ಸ್ನೇಹಿತರೆ. ಸೊ ಲೋಕಸೇವಾ ಆಯೋಗ. ಸೊ ನೆಕ್ಸ್ಟ್ ಒನ್, ಸಂವಿಧಾನದ ಯಾವ ತಿದ್ದುಪಡಿ ಕಾಯ್ದೆಯು ಸಹಕಾರಿ ಸಂಘಗಳಿಗೆ ಸಂವಿಧಾ ಸಂವಿಧಾನಿಕ ಸ್ಥಾನಮಾನ ಮತ್ತು ರಕ್ಷಣೆಯನ್ನು ನೀಡಿದೆ ಅಂತ ಕೇಳಿದರೆ ಸೊ ತೊಂಬತ್ತೇಳನೇ ತಿದ್ದುಪಡಿಯ ಮೂಲಕ ಸೊ ಇದು ಸಹಕಾರಿ ಸಂಘಗಳಿಗೆ ಸಾಂವಿಧಾನಿಕ ಸ್ಥಾನಮಾನ ಮತ್ತು ರಕ್ಷಣೆಯನ್ನು ಒದಗಿಸಿಕೊಡ್ತದೆ. ಅದೇ ರೀತಿಯಾಗಿ ಭಾರತ ದೇಶದ ಉಚ್ಚ ನ್ಯಾಯಾಲಯವು ಈ ಕೆಳಗಿನ ಯಾವ ಪ್ರಕರಣದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಜಲ ಮಾಲಿನ್ಯವನ್ನು ತಡೆ ಹಿಡಿಯಲಿಕ್ಕೆ ಮಾರ್ಗದರ್ಶನವನ್ನು ನೀಡಿದೆ ಅಂತ ಕೇಳಿದರೆ so M C so M C Mehta ಅಂತಕ್ಕಂಥವ್ರು ಸೊ ಎಂ ಸಿ ಮೆಹ್ತಾ ವಿರುದ್ಧದ ಯೂನಿಯನ್ ಆಫ್ ಇಂಡಿಯಾ ಕೇಸಲ್ಲಿ ಸೊ ಜಲ ಮಾಲಿನ್ಯವನ್ನು ತಡೆಗಟ್ಟಲಿಕ್ಕೆ ಸೊ ಮಾರ್ಗದರ್ಶನವನ್ನು ಸೊ ಕೇಂದ್ರ ಸರ್ಕಾರಕ್ಕೆ ಆಗಿರ್ಬೋದು, ಅದೇ ರೀತಿ ರಾಜ್ಯ ಸರ್ಕಾರಕ್ಕೆ ಸೊ ಸುಪ್ರೀಂ ಕೋರ್ಟ್ ಅಂತಕ್ಕಂಥದ್ದು ನಿರ್ದೇಶನವನ್ನು ಕೊಡ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಯಾವುದು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳೆರಡರ ಅಧಿಕಾರ ವ್ಯಾಪ್ತಿಯೊಳಗೆ ಬರುತ್ತವೆ ಅಂತೇಳಿ ಕೇಳಿದರೆ ಸೊ ಮೂಲಭೂತ ಹಕ್ಕುಗಳು ಸೊ ಮೂಲಭೂತ ಹಕ್ಕುಗಳು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಿಗೆ ಸಂಬಂಧಪಡ್ತವೆ. ಸೊ ಮುನ್ ಮೂವತ್ತೆರಡನೇ ವಿಧಿಯ ಮುಖಾಂತರ ಸುಪ್ರೀಂ ಕೋರ್ಟ್ಗೆ ನಾವು ಮೂಲಭೂತ ಹಕ್ಕುಗಳು ಏನಾದರೂ ಉಲ್ಲಂಘನೆ ಆದಂಥ ಸಂದರ್ಭದಲ್ಲಿ ಸೊ ಎಲ್ಲಿಗೆ ಮೂವತ್ತೆರಡನೇ ವಿಧಿಯನ್ನು ಬಳಸಿಕೊಂಡು ಸುಪ್ರೀಂ ಕೋರ್ಟಿಗೆ ನಾವು ಹೋಗ್ಬೋದು. ಅದೇ ರೀತಿಯಾಗಿ ಸೊ ಸಂವಿಧಾನ ಏನಾದರೂ ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದಾಗ ಸೊ ನಾವು ಎರಡುನೂರ ಇಪ್ಪತ್ತಾರನೇ ವಿಧಿಯನ್ನು ಬಳಕೆ ಮಾಡಿಕೊಂಡು ಸೊ ಹೈಕೋರ್ಟಿಗೆ ಕೂಡ ಹೋಗ್ಬೋದು. ಸೊ ಹೈಕೋರ್ಟಿಗೆ ಕೂಡ ಹೋಗುವಂಥ ಸಾಧ್ಯತೆಗಳು ಸೊ ಎರಡುನೂರ ಇಪ್ಪತ್ತಾರನೇ ವಿಧಿಯಲ್ಲಿ ನಮಗೆ ಕೊಟ್ಟಿದ್ದಾರೆ. ಯಾವ ಚುನಾವಣಾ ಪದ್ಧತಿಗಳನ್ನು ಭಾರತದಲ್ಲಿ ವಿವಿಧ ಚುನಾವಣೆಗಳಿಗೆ ಅನುಸರಿಸಲಾಗುತ್ತಿದೆ ಅಂತ ಕೇಳಿದರೆ ಸೊ ವಯಸ್ಕ ಮತದಾನದ ಆಧಾರದ ಮೇಲೆ ನೇರ ಚುನಾವಣಾ ಪದ್ಧತಿ ಅಂತಕ್ಕಂಥದ್ದು ನಮ್ಮ ಭಾರತದಲ್ಲಿ ನಾವು ಕಾಣ್ಬೋದು. ಸೊ ವರ್ಗಾಯಿಸಲಾಗುವ ಏಕ ಮತದಾನದ ಪ್ರಮಾಣಕ್ಕನುಗುಣವಾದ ಪ್ರಾತಿನಿಧ್ಯ ಪದ್ಧತಿ ಅಂತಕ್ಕಂಥವನ್ನ ಸೊ ನಮ್ಮ ಭಾರತದ ಚುನಾವಣಾ ವ್ಯವಸ್ಥೆಯಲ್ಲಿ ಸೊ ಈ ಎರಡೂ ಪದ್ಧತಿಗಳನ್ನು ಅಳವಡಿಸ್ಕೊಂಡಿದ್ದೇವೆ ಅನ್ನೋದು ನಮಗೆ ಗೊತ್ತಿರಲಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಭಾರತದ ಸಂವಿಧಾನದಲ್ಲಿ ಸಮಾನತೆಯ ಹಕ್ಕು ಕೆಳಗಿನ ಯಾವ ಐದು ವಿಧ ವಿಧಿಗಳಲ್ಲಿ ತಿಳಿಸಲಾಗಿದೆ ಅಂತೇಳಿ ಕೇಳಿದರೆ ಸೊ ಹದಿನಾಲ್ಕನೇ ವಿಧಿಯಿಂದ ಹದಿನೆಂಟನೇ ವಿಧಿಯವರೆಗೆ ಸಮಾನತೆಯ ಹಕ್ಕಿನ ಬಗ್ಗೆ ಉಲ್ಲೇಖವನ್ನು ಕೊಡ್ತಾ ಹೋಗ್ತಾರೆ. ತಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಸೊ ಸಮಾನತೆಯ ಹಕ್ಕು ಬಂದ್ಬಿಟ್ಟು ಹದಿನಾಲ್ಕನೇ ವಿಧಿಯಿಂದ ಹದಿನೆಂಟನೇ ವಿಧಿಯವರೆಗೆ ಸಂಬಂಧಪಡ್ತದೆ. ಅದೇ ರೀತಿ ಸ್ವತಂತ್ರದ ಹಕ್ಕು ಬಂದ್ಬಿಟ್ಟು ಹತ್ತೊಂಬತ್ತನೇ ವಿಧಿಯಿಂದ ಸೊ ಇಪ್ಪತ್ತೆರಡನೇ ವಿಧಿಯವರೆಗೂ ಕೂಡ ಸ್ವತಂತ್ರದ ಹಕ್ಕು ಬರ್ತದೆ. ಶೋಷಣೆ ವಿರುದ್ಧದ ಹಕ್ಕು ಬಂದ್ಬಿಟ್ಟು ಇಪ್ಪತ್ತ್ಮೂರನೇ ವಿಧಿಯಿಂದ ಸೊ ಇಪ್ಪತ್ತ್ನಾಲ್ಕನೇ ವಿಧಿಯವರೆಗೆ ಸೊ ಶೋಷಣೆಯ ವಿರುದ್ಧದ ಹಕ್ಕು ಅಂತಕ್ಕಂಥದ್ದು ಇಲ್ಲಿ ಬರ್ತದೆ. ನೆಕ್ಸ್ಟು ಧಾರ್ಮಿಕ ಸ್ವತಂತ್ರದ ಹಕ್ಕು ಬಂದ್ಬಿಟ್ಟು ಆರ್ಟಿಕಲ್ ಇಪ್ಪತ್ತೈದರಿಂದ ಸೊ ಆರ್ಟಿಕಲ್ ಇಪ್ಪತ್ತೆಂಟರವರೆಗೆ. ಸೊ ಧಾರ್ಮಿಕ ಸ್ವತಂತ್ರದ ಹಕ್ಕು ಬಂದ್ಬಿಟ್ಟು ಆರ್ಟಿಕಲ್ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ ಉಲ್ಲೇಖವನ್ನು ನಮಗೆ ಕೊಡ್ತಾ ಹೋಗ್ತದೆ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಮುಂದುವರೆದು ನಾವು ನೋಡ್ತಾ ಬಂದಾಗ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಹಕ್ಕಿನ ಬಗ್ಗೆ ಸೊ ಆರ್ಟಿಕಲ್ ಟ್ವೆಂಟಿ ನೈನ್ನಿಂದ ಸೊ ತರ್ಟಿವರೆಗೂ ಕೂಡ ಉಲ್ಲೇಖ ಇರ್ತಕ್ಕಂಥದ್ದನ್ನು ನಾವು ಅಬ್ಸರ್ವ್ ಮಾಡ್ಬೋದು. ಸಂವಿಧಾನಾತ್ಮಕ ಪರಿಹಾರದ ಹಕ್ಕು ಅಂತೇಳಿ ನಾವು ಸೊ ಮೂವತ್ತೆರಡನೇ ವಿಧಿ ಆರ್ಟಿಕಲ್ ತರ್ಟಿ ಟೂ ಅನ್ನು ನಾವೇನಂತೀವಿ, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು ಅಂತೇಳಿ ಕರಿತೀವಿ. ಇದನ್ನು ಸೊ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಸಂವಿಧಾನದ ಯಾವ ವಿಧಿಯು ರಾಜ್ಯಪಾಲರ ಬಗ್ಗೆ ತಿಳಿಸುತ್ತದೆ ಅಂತ ಕೇಳಿದರೆ ಸೊ ನೂರ ಐವತ್ತ್ಮೂರನೇ ವಿಧಿಯು ಸೊ ರಾಜ್ಯಪಾಲರ ಬಗ್ಗೆ ಉಲ್ಲೇಖವನ್ನು ಕೊಡ್ತದೆ. ಅದೇ ರೀತಿ ಆರ್ಟಿಕಲ್ ಒನ್ ಫಿಫ್ಟಿ ಫೋರ್ ಬಂದ್ಬಿಟ್ಟು ರಾಜ್ಯಪಾಲರು ರಾಜ್ಯದ ಕಾರ್ಯಾಂಗೀಯ ಅಧಿಕಾರವನ್ನೆಲ್ಲವನ್ನು ಕೂಡ ನೋಡ್ಕೊಳ್ತಿರ್ತಾರೆ ಅಂತೇಳಿ ಉಲ್ಲೇಖ ಮಾಡ್ತದೆ. ಅದೇ ರೀತಿ ಸೊ ಆರ್ಟಿಕಲ್ ನೂರ ಐವತ್ತೈದು ರಾಜ್ಯಪಾಲರನ್ನು ರಾಷ್ಟ್ರಪತಿಗಳು ನೇಮಕ ಮಾಡುತ್ತಾರೆ ಅಂತೇಳಿ ತಿಳಿಸ್ಕೊಡ್ತದೆ. ಸೊ ರಾಜ್ಯಪಾಲರನ್ನು ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. Next article one fifty six ಬಂದ್ಬಿಟ್ಟು ರಾಜ್ಯಪಾಲರ ಅಧಿಕಾರಾವಧಿಯ ಬಗ್ಗೆ ಉಲ್ಲೇಖವನ್ನು ಕೊಡ್ತದೆ. ಸೊ ಇದು ಅಧಿಕಾರಾವಧಿ ಬಂದ್ಬಿಟ್ಟು ಐದು ವರ್ಷಗಳ ಕಾಲ ಸೊ ರಾಜ್ಯಪಾಲರ ಅಧಿಕಾರ ಅವಧಿಯಾಗಿರ್ತದೆ. ಸೊ ಅದ್ರ ಬಗ್ಗೆ ತಿಳಿಸ್ತಕ್ಕಂಥ ಆರ್ಟಿಕಲ್ ಬಂದ್ಬಿಟ್ಟು ಒನ್ ಫಿಫ್ಟಿ ಸಿಕ್ಸ್. ಅದೇ ರೀತಿ ಒನ್ ಫಿಫ್ಟಿ ಫೈವ್ ಬಂದ್ಬಿಟ್ಟು ರಾಷ್ಟ್ರಪತಿಗಳ ಒಂದು ನೇಮಕ ಮಾಡ್ತಾರೆ. ಅದೇ ರೀತಿ ರಾಜ್ಯಪಾಲರು ರಾಜ್ಯದ ಕಾರ್ಯಾಂಗೀಯ ಅಧಿಕಾರವನ್ನು so article one fifty four ಅಡಿಯಲ್ಲಿ ನೋಡ್ಕೊಳ್ತಾರೆ. ಸೊ ಇದಿಷ್ಟು ಪ್ರಮುಖವಾದಂತಹ ಪ್ರಶ್ನೆಗಳು ಆಗಿರ್ತದೆ. ಸೊ ಇದೇ ರೀತಿ ವಿಡಿಯೋಗಾಗಿ ನಮ್ಮ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಾವು ಮುಂದೆ ಮಾಡ್ತಕ್ಕಂತಹ ಎಲ್ಲ ತರಗತಿಯ ಒಂದು ಅಪ್ಡೇಟ್ಸನ್ನು ನೀವು ಪಡಿಬೋದು ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು. ಸೊ ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ಸಿಗೋಣ.